ಬಂಧುಗಳೇ ನಮಸ್ಕಾರ, CHAMARAM CHANNELಗೆ ನಿಮಗೆಲ್ರಿಗೂ ಸ್ವಾಗತ. ನಾವಿವತ್ತು ಹೊಸ ಸಂವಿಧಾನದ ಬಗ್ಗೆ ಮಾತಾಡೋಣ. ಅದಕ್ಕೂ ಮೊದಲು ನಮ್ಮ ಚಾನೆಲ್ನ ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಆಗಿಲ್ಲದಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಸಾಕಷ್ಟು ವಿಚಾರಗಳನ್ನ ಜನಗಳಿಗೆ ಹಂಚೋಣ, ಪಾಸಿಟಿವ್ ವಿಚಾರಗಳನ್ನು. ಮತ್ತು ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡ್ದೇನೆ ದಯಮಾಡಿ ಕಂಟಿನ್ಯೂಸ್ ನೋಡಿ. ಯಾಕೆಂದರೆ ಕೆಲವರು ಸುಮ್ಮನೆ ಟೈಟಲ್ ನೋಡಿ ಅಥವಾ ಆರಂಭದ ಕೆಲವು ಮಾತುಗಳು ಕೇಳ್ಬಿಟ್ಟು ಅಷ್ಟಕ್ಕೇ ತಮ್ಮ ಕಮೆಂಟ್ಸ್ ಹಾಕಿರ್ತಾರೆ. ಆ ಕಮೆಂಟ್ಸ್ಗೂ ನಾನು ಮಾಡಿರ್ತಕ್ಕಂಥ ವಿಡಿಯೋಗಳಿಗೂ ಸಂಬಂಧನೇ ಇರಲ್ಲ, ಅಂಥ ಅಸಂಬದ್ಧವಾದಂಥ ಕಮೆಂಟ್ಸ್ಗಳು ಹಾಕಿರ್ತಾರೆ. ಹಾಗಾಗಿ ದಯವಿಟ್ಟು ವಿಡಿಯೋವನ್ನು ಪೂರ್ತಿ ನೋಡಿ, ಆನಂತರ ನಿಮ್ಮ ಕಮೆಂಟ್ಸ್ ಮಾಡಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ. ಬಂಧುಗಳೇ, ಇತ್ತೀಚೆಗೆ ಒಂದು ಸುದ್ದಿ ಎಲ್ಲ ಮಾಧ್ಯಮಗಳಲ್ಲೂ ಹರಿದಾಡ್ತಾ ಇದೆ. ಅದೇನು ಅಂದರೆ, ಧರ್ಮ ಸಂಸತ್ತವರು ಕೆಲವು ಮಠಾಧಿಪತಿಗಳು ಅಥವಾ ಸ್ವಾಮೀಜಿಗಳು ಅಥವಾ ಸರ್ವಸಂಗ ಪರಿತ್ಯಾಗಿಗಳು ಅನ್ಸ್ಕೊಂಡವರು ಎಲ್ಲ ಸೇರಿಕೊಂಡು ಒಂದು ಹೊಸ ಸಂವಿಧಾನವನ್ನು ಬರೆದಿದ್ದಾರೆ ಭಾರತಕ್ಕೆ ಅಂತ. ಸೊ ಆ ಸಂವಿಧಾನದಲ್ಲಿ ಏನೇನೋ ಹೊಸ ಹೊಸ ನಿಯಮಾವಳಿಗಳಿವೆ. ಗುರುಕುಲ ಪದ್ಧತಿಯನ್ನು ತರಬೇಕು, ಗೋರಕ್ಷಣೆಗೆ ಮಹತ್ವವನ್ನು ಕೊಡಬೇಕು, ಟೆರರಿಸಮ್ನ ನಿಲ್ಲಿಸಬೇಕು ಮತ್ತು ಗಂಗಾ ನದಿಯನ್ನು ಶುದ್ಧೀಕರಿಸಬೇಕು. ಹೀಗೆ ಒಂದು ಏನಂದರೆ ಒಂದು ರೀತಿಯ ಮನುಸ್ಮೃತಿಯ ಇನ್ನೊಂದು ರೂಪವನ್ನು ಹೊಸ ಸಂವಿಧಾನದಲ್ಲಿ ಹೇಳಲು ಹೊರಟಿದ್ದಾರೆ ಅಂತಕ್ಕಂಥದ್ದು ಅಲ್ಲಿ ಕೊಟ್ಟಿರ್ತಕ್ಕಂಥ ಕೆಲವು ನೀತಿ ನಿಯಮಾವಳಿಗಳನ್ನು ನೋಡಿ ಅರ್ಥ ಆಗುತ್ತೆ. ಕೆಲವು ಪತ್ರಿಕೆಗಳಲ್ಲಿ ಮತ್ತು ಬೇರೆ ಬೇರೆ ಮಾಧ್ಯಮಗಳಲ್ಲಿ ಪ್ರಕಟ ಆಗಿತ್ತು. ಮತ್ತು ಇದನ್ನ ಈ ತಲೆಯಲ್ಲಿ ಗೊಬ್ಬರ ತುಂಬಿಕೊಂಡಿರ್ತಕ್ಕಂಥ ಅಂಧಭಕ್ತರು ಅಂತ ಕರಿತೀವಲ್ಲ, ಈ ಅಂಧಭಕ್ತರು ಇದನ್ನೇ ಒಂದು ದೊಡ್ಡ ಸಂಭ್ರಮ ಅಂತ ತಿಳ್ಕೊಂಡು ಸಂಭ್ರಮಿಸ್ತಾ ಇದ್ದಾರೆ. ಹೊಸ ಸಂವಿಧಾನ ಬಂದ್ಬಿಡ್ತಾ ಇದೆ ಭಾರತಕ್ಕೆ, ಈ ಹೊಸ ಸಂವಿಧಾನದಲ್ಲಿ ಮುಸ್ಲಿಂ ಟೆರರಿಸಮ್ನ ಹತ್ತಿಕ್ಬಿಡ್ತೀವಿ ಅಥವಾ ಗೋ ರಕ್ಷಣೆಯನ್ನು ಮಾಡ್ಬಿಡ್ತೀವಿ, ಮನುಷ್ಯರ ರಕ್ಷಣೆಯನ್ನು ಬಿಟ್ಟು ಇನ್ನು ಮಿಕ್ಕಿದ್ದೆಲ್ಲ ಆ ಸಂವಿಧಾನದಲ್ಲಿ ಇದೆ ಅಂತ ಕೆಲವು ಪಾಯಿಂಟ್ಸ್ಗಳನ್ನ ನಾವು ನೋಡಿದ್ದೀವಿ. ಸೊ ಇದು ಈಗ ಚರ್ಚೆ ವಿಷಯ. ಚರ್ಚೆ ವಿಷಯನೇ ಅಲ್ಲದೆ ಇರೋದನ್ನ ಚರ್ಚೆ ವಿಷಯಕ್ಕೆ ತಂದಿದ್ದಾರೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಮ್ಮದು ಸಂಸದೀಯ ಪ್ರಜಾಪ್ರಭುತ್ವ ವ್ಯವಸ್ಥೆ ನಮ್ಮದು, ಇದರಲ್ಲಿ ಮೂರು ಅಂಗಗಳಿವೆ ಪ್ರಮುಖವಾಗಿ. ಒಂದು ಕಾರ್ಯಾಂಗ, ಒಂದು ನ್ಯಾಯಾಂಗ, ಮತ್ತೊಂದು ಶಾಸಕಾಂಗ ಅಂತ. ಈ ಶಾಸಕಾಂಗಕ್ಕೆ ಶಾಸನಗಳನ್ನ ಮಾಡುವಂಥ, ಶಾಸನಗಳನ್ನ ರೂಪಿಸುವಂಥ ಹಕ್ಕು ಅಧಿಕಾರಗಳನ್ನ ಪ್ರಜೆಗಳು ಕೊಟ್ಟಿರ್ತಾರೆ. ಸೊ ಜೊತೆಗೆ ಮಾಧ್ಯಮವನ್ನು ಒಂದು ಅಂಗ ಅಂತ ಒಂದು ಅನ್ಅಫಿಷಿಯಲ್ ಆಗಿ ಮಾತಾಡ್ತೀವಿ ನಾವು, ನಾಲ್ಕನೇ ಅಂಗ ಮಾಧ್ಯಮ ಅಂತ. ಆದರೆ ಮಾಧ್ಯಮವು ತನ್ನ ಎಲ್ಲ ಜವಾಬ್ದಾರಿಗಳನ್ನ ಕಳ್ಕೊಂಡು, ಜನಗಳ ಉತ್ತರದಾಯಿತ್ವವನ್ನು ಕಳ್ಕೊಂಡು, ಸರ್ಕಾರಗಳು ಮತ್ತು ಜನರ ನಡುವೆ ಒಂದು ಸೇತುವೆ ಆಗಬಹುದಾಗಿದ್ದಂಥ, ಸಂಪರ್ಕ ಸೇತುವೆ ಆಗಬಹುದಾಗಿದ್ದಂಥ ಮಾಧ್ಯಮಗಳು ಇವತ್ತು ಕೇವಲ ಆಳುವ ಸರ್ಕಾರಗಳ ಕೈಗೊಂಬೆಗಳ ಥರ, ಅವ್ರನ್ನ ಹೊಗಳುಪಟ್ಟ ಥರ ಕೂತಿರ್ತಕ್ಕಂಥ ಮಾಧ್ಯಮಗಳನ್ನು ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗ ಅಂತ ಕರೆಯೋಕ್ಕಾಗುತ್ತೇನ್ರಿ? ಸ ಕೇವಲ ಆಳುವ ಸರ್ಕಾರಗಳ ತುತ್ತೂರಿ ಓದುವಂಥ ಮಾಧ್ಯಮಗಳನ್ನು ಜನಗಳು ಇವತ್ತು ನಂಬಿಕೊಂಡು ಕೂತಿದ್ದಾರೆ. ಹಾಗಾಗಿ ಈ ಮಾಧ್ಯಮಗಳು ಜನಗಳಿಗೆ ಹುಚ್ಚೆಬ್ಬಿಸ್ತಾ ಇದ್ದಾವೆ. ತಮ್ಮದೇ ಆದಂಥ ಕಲ್ಪನೆಗಳು. ಮಾಧ್ಯಮದಲ್ಲಿ ಕೂತ್ಕೊಳ್ಳೋರು ಏನು ಎಲ್ಲ ಜಡ್ಜ್ಮೆಂಟ್ ಪಾಸ್ ಮಾಡೋ ಅಂತಾರೆ, ಯಾರು ಸುದ್ದಿ ಕೊಡಲ್ಲ, ಇವ್ರದೇ ವಿಶ್ಲೇಷಣೆ.
ಮಾಧ್ಯಮಗಳಿಗಿಂತ ಒಂದು ಬೇಜವಾಬ್ದಾರಿತನ ಬಂದಿದೆ ಇವತ್ತು. ಹಾಗಾಗಿ ಇದನ್ನು ಹೆಚ್ಚೆಚ್ಚು ಪ್ರಚಾರ ಮಾಡಿ ಮಾಡಿ ಹೊಸ ಸಂವಿಧಾನ ಬರ್ತಾ ಇದೆ, ಹೊಸ ಸಂವಿಧಾನ ಬರ್ತಾ ಇದೆ ಅಂತ ಏನೋ ಗುಮ್ಮ ಬರ್ತಾ ಇದೆ ಅಂತ ಮಕ್ಕಳಿಗೆ ತಾಯಿ ಹೆದರಿಸ್ತಾಳಲ್ಲ, ಊಟ ಗೀಟ ತಿಂದಿದ್ರೆ ಆ ರೀತಿ ಹೆದರಿಸ್ತಾರೆ. ಸಂವಿಧಾನವನ್ನು ಬರೆಯೋದಕ್ಕೆ ಅಥವಾ ಸಂವಿಧಾನವನ್ನು ಬದಲಾಯಿಸ್ಬಿಡೋದಕ್ಕೆ ಅಥವಾ ಹೊಸದಾಗಿ ಸಂವಿಧಾನವನ್ನು ಜಾರಿಗೆ ತಂದುಬಿಡೋದಕ್ಕೆ ಬೇರೆ ಯಾರಿಗಾದರೂ ಅಧಿಕಾರ ಇದ್ದೇನ್ರಿ? ಇದನ್ನು ಮಗ್ಗಿ ಪುಸ್ತಕನ ನಮ್ಮ ದಿವಂಗತ ಶ್ರೀನಿವಾಸ ಪ್ರಸಾದ್ ಅವರು ಹೇಳ್ತಿದ್ರು, ಸಂವಿಧಾನವನ್ನು ಬದಲಾಯಿಸೋದಕ್ಕೆ ಇದನ್ನು ಮಗ್ಗಿ ಪುಸ್ತಕನ ಅಂತ. ಮಗ್ಗಿ ಪುಸ್ತಕನೇ ಬದಲಾಯಿಸೋಕ್ಕಾಗಲ್ಲ, ಯಾಕೆಂದ್ರೆ ಅದು ಗಣಿತ. ಹಾಗಾಗಿ ಸಂವಿಧಾನವನ್ನು ಬದಲಾಯಿಸೋಕೆ ಸಾಧ್ಯ ಇಲ್ಲ, ಹೊಸ ಸಂವಿಧಾನವನ್ನು ಬರೆಯೋಕ್ಕೆ ಸಾಧ್ಯ ಇಲ್ಲ. ಆದರೆ ಕಿಡಿಗೇಡಿಗಳು ಹೊಸ ಸಂವಿಧಾನ ಬರೀತಿದಾರಂತೆ ಅಂತ ಒಂದು ಸುದ್ದಿ ಹಬ್ಬಿಸ್ಕೊಂಡು ಕೂತಿದ್ದಾರೆ. ಮೊನ್ನೆ ಒಂದು ಚರ್ಚೆನಲ್ಲಿ ನಮ್ಮ ಸ್ನೇಹಿತರ ಗುಂಪಲ್ಲಿ ಇನ್ನೊಂದು ಚರ್ಚೆ ಆಗ್ತಾ ಇತ್ತು. ಅದಕ್ಕೆ ಕೌಂಟ್ರು, ಈಗ ಬಂದಿರತಕ್ಕಂಥ ಧರ್ಮ ಸಂಸತ್ತಿನ ಸಂವಿಧಾನಕ್ಕೆ ಒಂದು ಕೌಂಟ್ರು ಕೊಡೋದಕ್ಕೋಸ್ಕರ ಕೆಲವು ತಂಡದವ್ರು ಏನು ಮಾತಾಡ್ತಿದ್ರು, ಅವ್ರು ಕೊಟ್ಟರೆ ನಾವು ಒಂದು ಹೊಸ ಸಂವಿಧಾನ ಬರೆಯೋಣ ಬಿಡಿ, ಅವ್ರ ಸಂವಿಧಾನದಲ್ಲಿ ಅವ್ರಿಗೆ ಬೇಕಾದಂಥ ನೀತಿ ನಿರೂಪಣೆಗಳನ್ನ ಮಾಡ್ಕೊಂಡಿದ್ದಾರೆ, ನಾವು ಬರೆಯುವಂಥ ಸಂವಿಧಾನದಲ್ಲಿ ನಮ್ಮದೇ ಆದಂಥ ನೀತಿಗಳನ್ನ ಹಾಕೊಂಡು ನಮಗೆ ಬೇಕಾದಂಥ ಒಂದು ಶೇಪಲ್ಲಿ ಸಂವಿಧಾನ ಬರ್ಕೊಳ್ಳೋಣ ಅಂತ ಮಾತಾಡ್ತಿದ್ರು. ಹುಚ್ಚುತನ. ಯಾರೂ ಸಂವಿಧಾನ ಬರೆಯೋಕ್ಕಾಗಲ್ಲ ಭಾರತ ಸಂವಿಧಾನವನ್ನು. ಭಾರತಕ್ಕೆ ಈಗಾಗಲೇ ಅತ್ಯಂತ ದೀರ್ಘವಾದಂಥ, ಸುದೀರ್ಘವಾದಂಥ ಮತ್ತು ಡೀಟೇಲ್ಡ್ ಆಗಿರ್ತಕ್ಕಂಥ ಲಿಖಿತವಾದಂಥ ಸಂವಿಧಾನ ಇದೆ. ಈ ವಿಶ್ವವೇ ಭಾರತದ ಸಂವಿಧಾನವನ್ನು ನೋಡಿ ಅದ್ಭುತ ಸಂವಿಧಾನ ಅಂತ ಹೇಳ್ತಾ ಇದೆ. ಯಾಕೆ? ಯಾಕೆಂದ್ರೆ ಈ ಸಂವಿಧಾನವನ್ನ ರಚನೆ ಮಾಡಿದ್ದು ಒಂದು ಸರ್ಕಾರ. ಯಾವ ಸರ್ಕಾರ ಅದು? ಸಂವಿಧಾನಕ್ಕೆ ರಚನೆ ಮಾಡೋದಕ್ಕೋಸ್ಕರನೇ ರಚನೆ ಆದಂಥ ಒಂದು ಸರ್ಕಾರ ಅದು. ಭಾರತ ಸಂವಿಧಾನಕ್ಕೆ ಒಂದು ಅದರದೇ ಆದಂಥ ಒಂದು ಡೈನಮಿಸಮ್ ಇದೆ, ಕ್ರಿಯಾಶೀಲತೆ ಇದೆ. ಅದಕ್ಕೋಸ್ಕರನೇ ವಿಶ್ವದಲ್ಲಿ ಭಾರತ ಸಂವಿಧಾನ ಅತ್ಯಂತ ಶ್ರೇಷ್ಠವಾದಂಥ ಸಂವಿಧಾನ ಅಂತ ಹೆಸರು ಗಳಿಸಿದೆ. ಇಂತಹ ಸಂವಿಧಾನಕ್ಕೆ ಪರ್ಯಾಯ ಸಂವಿಧಾನ ಅಂತ ಮತ್ತೊಂದು ಸಂವಿಧಾನ ಯಾಕೆ ಬೇಕು? ಈ ಸಂವಿಧಾನದಲ್ಲಿ ನಮಗೆ ಗೌರವ ಇಲ್ಲ, ಘನತೆ ಇಲ್ಲ ಅಂತ ಕೆಲವು ಸ್ವಾಮೀಜಿಗಳು ಹಾಹಾಕಾರ ಮಾಡ್ತಾ ಇದ್ದಾರೆ. ಕರ್ನಾಟಕದಲ್ಲಿ ಒಂದಷ್ಟು ಜನ ಸ್ವಾಮೀಜಿಗಳು ಹಂಗೆ ಹೋಗಿದ್ರು. ಈ ಸರ್ವಸಂಗ ಪರಿತ್ಯಾಗಿಗಳಿಗೆ ಸಂವಿಧಾನದ ವಿಚಾರಗಳು ಯಾಕೆ? ಇವರು ಸರ್ವಸಂಗ ಪರಿತ್ಯಾಗವನ್ನು ಮಾಡಿಕೊಂಡು ಧರ್ಮ ವಿಚಾರಗಳನ್ನ ಮಾಡಿಕೊಂಡು ಜನಗಳಲ್ಲಿ ಶಾಂತಿ ಸೌಹಾರ್ದತೆಯನ್ನು ಕಾಪಾಡಬೇಕಾದಂಥ ಈ ಸಮುದಾಯಗಳು ಜನಗಳಲ್ಲಿ ಬೆಂಕಿ ಹಚ್ಚುವಂಥ, ಜನಗಳನ್ನ ಪ್ರಚೋದನೆ ಮಾಡುವಂಥ, ಜನಗಳನ್ನ ದೇಶದ್ರೋಹದ ಚಟುವಟಿಕೆಗಳಿಗೆ ಪ್ರಚೋದಿಸುವಂಥ ಕೆಲಸಗಳು ಮಾಡ್ತಾ ಇದ್ದಾರಲ್ಲ, ಇವ್ರಿಗೆ ಯಾರು ಕೊಟ್ಟರು ಇಂಥ ಹಕ್ಕನ್ನ? ಧರ್ಮ ಸಂಸತ್ತು ಪ್ರಜಾಪ್ರಭುತ್ವದಲ್ಲಿ ಒಂದು ಅಂಗವೇ? ಧರ್ಮ ಸಂಸತ್ತಿಗೆ ತನ್ನದೇ ಆದಂಥ ಸಂವಿಧಾನ ರಚನೆ ಮಾಡೋದಕ್ಕೆ ಅವಕಾಶ ಇದೆಯಾ? ನಗೆ ಬರುತ್ತೆ ರೀ. ಅತ್ಯಂತ ಒಂದು ಹಾಸ್ಯಾಸ್ಪದವಾದಂಥ ವಿಚಾರ ಇದು. ಒಂದು ಧರ್ಮ ಸಂಸತ್ತು ತನಗೆ ತಾನೇ ಒಂದು ಸಂವಿಧಾನ ಬರೆದು ದೇಶಕ್ಕೆ ಅರ್ಪಿಸ್ಬಿಡುತ್ತೆ ಅಂತಕ್ಕಂಥದ್ದು. ಯಾರೂ ನಂಬೇಡಿ ಇದನ್ನ. ಇದು ಅಪ್ಪಟ ಹಾಸ್ಯಾಸ್ಪದವಾದಂಥ ಒಂದು ವಿಚಾರ ಇದು. ಭಾರತದ ಸಂವಿಧಾನದಲ್ಲಿ ಟೆರರಿಸಂನ ಪೋಷಣೆ ಮಾಡ್ತಾ ಇದೆಯಾ? ಟೆರರಿಸಂ ವಿರುದ್ಧವಾಗಿ ಕಾನೂನುಗಳಿಲ್ವಾ? ಭಾರತ ಸಂವಿಧಾನದಲ್ಲಿ ಅಸ್ಪೃಶ್ಯತೆಯನ್ನು ಪೋಷಣೆ ಮಾಡ್ತಾ ಇದೆಯಾ? ಅಸ್ಪೃಶ್ಯತೆಗೆ ವಿರುದ್ಧವಾಗಿಂಥ ಕಾನೂನುಗಳಿಲ್ವಾ? ಭಾರತ ಸಂವಿಧಾನದಲ್ಲಿ ಗೋರಕ್ಷಣೆ ಆಗಲಿ, ಪ್ರತಿಯೊಂದು ಸಂರಕ್ಷಣೆ ಆಗಲಿ, ಪ್ರತಿಯೊಂದು ಪರಿಸರದ ಪ್ರತಿಯೊಂದು ಜೀವಿಯ ಸಂರಕ್ಷಣೆಗಳು ಭಾರತ ಸಂವಿಧಾನದಲ್ಲಿ ಇಲ್ವಾ? ಭಾರತ ಸಂವಿಧಾನದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗೂ ಮಾನವ ಘನತೆಯನ್ನು ಕೊಡಮಾಡಲ್ಪಟ್ಟಿಲ್ವಾ? ಭಾರತ ಸಂವಿಧಾನದಲ್ಲಿ ಏನಿಲ್ಲ?
ಇಡೀ ವಿಶ್ವದಲ್ಲಿ ಭಾರತವು ಕಂಗೊಳಿಸಬಹುದಾದಂಥ, ಅಭಿವೃದ್ಧಿ ಪಥದಲ್ಲಿ ನಡೀಬಹುದಂಥ, ಎಲ್ಲರಿಗೂ ಘನತೆಯನ್ನು ತಂದುಕೊಡುವ, ಎಲ್ಲರಿಗೂ ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವವನ್ನು ತಂದುಕೊಡುವ, ಭಾರತವನ್ನು ಸದೃಢವಾಗಿ ರೂಪಿಸುವಂಥ ಎಲ್ಲ ಅದ್ಭುತವಾದಂಥ ಅನುಚ್ಛೇದಗಳು ಭಾರತ ಸಂವಿಧಾನದಲ್ಲಿ ಈಗಾಗಲೇ ಇವೆ ರೀ. ಅದನ್ನು ಜಾರಿಗೊಳಿಸುವಲ್ಲಿ ಭಾರತದ ಆಳುವ ಸರ್ಕಾರಗಳು ವಿಫಲ ಆಗಿದೆ ಅಷ್ಟೇ ಹೊರತು ಸಂವಿಧಾನ ವಿಫಲ ಆಗಿಲ್ಲ. ಇದನ್ನು ಅನೇಕ ಸಲ ಹೇಳಿದ್ದೀವಿ ನಾವು. ಸಂವಿಧಾನ ತನ್ನಷ್ಟಕ್ಕೆ ತಾನೇ ಜಾರಿ ಆಗಲ್ಲ, ತನ್ನಷ್ಟಕ್ಕೆ ತಾನೇ ವಿಫಲ ಆಗಲ್ಲ, ತನ್ನಷ್ಟಕ್ಕೆ ತಾನೇ ಸಫಲ ಆಗಲ್ಲ. ಸಂವಿಧಾನವನ್ನು ಜಾರಿಗೊಳಿಸುವಂಥ ಶಕ್ತಿ, ಇಚ್ಛಾಶಕ್ತಿ ಮತ್ತು ಜನಪ್ರಿಯತೆ, ಜನಪ್ರೀತಿ, ಜನಕಲ್ಯಾಣದ ಮನಸ್ಥಿತಿಗಳಿರಬೇಕು ಸಂವಿಧಾನವನ್ನು ಜಾರಿ ಮಾಡುವಂಥ ಸಂಸತ್ನಲ್ಲಿ. ಆವಾಗ ಸಂವಿಧಾನ ಜಾರಿಯಾಗುತ್ತೆ. ಹೊಸ ಸಂವಿಧಾನದ ಅಗತ್ಯ ಈ ಕಾಲಕ್ಕಿಲ್ಲ. ಇನ್ನು ನೂರಾರು ಸಾವಿರಾರು ವರ್ಷಗಳು ಬಂದ್ರೂ ಭಾರತಕ್ಕೊಂದು ಹೊಸ ಸಂವಿಧಾನ ಬೇಕಾಗಲ್ಲ. ಯಾಕೆಂದರೆ ಈಗಿರ್ತಕ್ಕಂಥ ಸಂವಿಧಾನದಲ್ಲಿ ಯಾವುದೇ ವಿಧವಾದಂಥ ಲೋಪಗಳಿಲ್ಲ ಮತ್ತು ಕಾಲಕಾಲಕ್ಕೆ ಅದನ್ನು ತಿದ್ದುಪಡಿಗೊಳಪಡಿಸಬಹುದಾದಂಥ ಅವಕಾಶ ಸಂವಿಧಾನದಲ್ಲಿರುವಾಗ ಹೊಸ ಸಂವಿಧಾನವನ್ನು ಬರೆಯುವ ಅಗತ್ಯ ಯಾರಿಗೂ ಇಲ್ಲ. ಯಾರು ಅಷ್ಟೊಂದು ರಿಸ್ಕ್ ತಗೋಬೇಕಾದ ಅಗತ್ಯ ಇಲ್ಲ. ಈಗಾಗಲೇ ನಮ್ಮ ಹಿರಿಯರು, ಪೂರ್ವಿಕರು, ನಮ್ಮ ಸಮಾಜದ ಹಿತಚಿಂತಕರು ಸಂವಿಧಾನವನ್ನು, ಅದ್ಭುತವಾದ ಸಂವಿಧಾನವನ್ನು ಬರೆದು ಭಾರತಕ್ಕೆ ಅರ್ಪಿಸಿ ಹೋಗಿದ್ದಾರೆ. ಈ ಭಾರತದ ಸಂವಿಧಾನದ ಒಂದು ಪರ್ಸೆಂಟ್ ಇನ್ನೂ ಜಾರಿಯಾಗಿಲ್ಲ. ಅಷ್ಟಕ್ಕೆ ಗುರುಕುಲ ಪದ್ಧತಿ ಬರಬೇಕಂತೆ. ಏನನ್ರಿ ಅದು? ಗುರುಕುಲ ಪದ್ಧತಿ ಅಂದ್ರೆ ಏನು? ಮನುಸ್ಮೃತಿಯಲ್ಲಿರುವಂಥ ಗುರುಕುಲ ಪದ್ಧತಿಯಲ್ಲಿ ಅಕ್ಷರ ಕಲಿಯುವಂಥ ಅವಕಾಶಗಳು ಯಾರಿಗಿತ್ತು? ಕೇವಲ ಒಂದೇ ಒಂದು ವರ್ಗಕ್ಕೆ ಮಾತ್ರ ಮೀಸಲಾಗಿತ್ತು. ಈ ಅಕ್ಷರ ಕಲಿಕೆಗೆ ಎಲ್ಲರಿಗೂ ಬಂದಿದೆ, ಭಾರತೀಯರೆಲ್ಲರಿಗೂ. ಇದನ್ನ ಗೊತ್ತಾಗದೇನೆ ಇಲ್ಲಿರ್ತಕ್ಕಂಥ ಶೂದ್ರರು, ಅತಿ ಶೂದ್ರರು ಯಾರು ಅಕ್ಷರ ವಂಚಿತರಾಗಿದ್ರು, ಅಧಿಕಾರ ವಂಚಿತರಾಗಿದ್ರು, ಇವರೆಲ್ಲರೂ ಹೊಸ ಸಂವಿಧಾನ ಬರಬೇಕು ಅಂತಾರೆ. ಹೊಸ ಸಂವಿಧಾನ ಬಂದರೆ ನಿಮ್ಮ ಸರ್ವನಾಶ ಆಗುತ್ತೆ, ನಿಮ್ಮ ತಿಥಿ ಆಗುತ್ತೆ, ಗೊತ್ತಿರಲಿ. ಶೂದ್ರ ಅತಿ ಶೂದ್ರರಿಗೆ ಬರಲ್ಲ ಅದು, ಏನು ಹೆದರ್ಕೋಬೇಡಿ, ಬರಲ್ಲ. ಆದರೆ ಬಂದ್ಬಿಡುತ್ತೆ ಬಂದ್ಬಿಡುತ್ತೆ ಅಂದ್ರಲ್ಲ, ಆ ಸಂವಿಧಾನದಲ್ಲಿ ನಿಮಗೆ ಒಂದು ಕವಡೆ ಕಾಸಿನ ಆತ್ಮಗೌರವ ಆಗಲಿ, ಘನತೆ ಆಗಲಿ, ಬೆಲೆ ಆಗಲಿ, ಅಭಿವೃದ್ಧಿ ಆಗಲಿ, ಬದುಕಾಗಲಿ ಸಿಗೋದಿಲ್ಲ ಅಂತಕ್ಕಂಥದ್ದು ಖಚಿತ. ಇದನ್ನ ತಿಳ್ಕೊಳ್ಳಿ. ಸಂವಿಧಾನವನ್ನು ಬರೆಯುವಂಥ ಹಕ್ಕನ್ನು ಈ ಸ್ವಾಮೀಜಿಗಳಿಗೆ ಅಥವಾ ಈ ಧರ್ಮ ಸಂಸತ್ತಿಗೆ ಯಾರು ಕೊಟ್ಟರು? ಇದೇನು ಎಲೆಕ್ಟೆಡ್ ಬಾಡಿನ ಇದು? ಕಾಮನ್ ಸೆನ್ಸ್ ಯೂಸ್ ಮಾಡಿದ್ರೆ ಎಲ್ರಿಗೂ ಅರ್ಥ ಆಗುತ್ತೆ. ಸಂವಿಧಾನವನ್ನು ಬರೆಯುವಂಥ ಶಕ್ತಿ ಆಗಲಿ, ಹಕ್ಕಾಗಲಿ, ಅಧಿಕಾರ ಆಗಲಿ ಒಂದು ಧರ್ಮ ಸಂಸತ್ತಿಗೆ ಇಲ್ಲ ಅಂತ. ನೋಡ್ರಿ, ಈ ಭಾರತದಲ್ಲಿರ್ತಕ್ಕಂಥ ಎಲ್ಲ ಸಂಘ ಸಂಸ್ಥೆಗಳು, ಕೆಲವು ಸಂಘ ಸಂಸ್ಥೆಗಳಿದ್ದಾವಲ್ಲ, ಅನೇಕ ಸಂಘ ಸಂಸ್ಥೆಗಳು, ಮೂಲ ಮೂಲೆಗೊಂದು, ಗಲ್ಲಿ ಗಲ್ಲಿಗೊಂದು ಸಂಘ ಸಂಸ್ಥೆಗಳಿದ್ದಾವಲ್ಲ, ಆ ಎಲ್ಲ ಸಂಘ ಸಂಸ್ಥೆಗಳು ತಮ್ಮದೇ ಆದಂಥ ಒಂದು ಬೈಲವನ್ನು ಬರ್ಕೋಬೋದು. ಆ ಬೈಲವನ್ನು ಅವರು ಆ ಸಂಘ ಸಂಸ್ಥೆಯ ಸಂವಿಧಾನ ಅಂತ ಕರೀತಾರೆ. ಅಥವಾ ಒಂದು ರಾಜಕೀಯ ಪಕ್ಷ ಆದ್ರೂ ಅಥವಾ ಒಂದು ಸಾಮಾಜಿಕ ಸಂಘ ಸಂಸ್ಥೆ ಆದ್ರೂ ತನ್ನದೇ ಆದಂಥ ಒಂದು ಬೈಲವನ್ನು ರಚನೆ ಮಾಡ್ಕೋಬೋದು. ಆ ಬೈಲದೊಳಗಡೆ ತನ್ನದೇ ಆದಂಥ ಸಂವಿಧಾನವನ್ನು ಇಟ್ಕೋಬೋದು. ಅದನ್ನು ಸಂವಿಧಾನ ಅಂತ ಕರೀತಾರೆ, ಅವ್ರ ಸಂವಿಧಾನ ಅಂತ. ಆ ಸಂವಿಧಾನಗಳು, ಈ ಬೈಲಗಳು ಅಂತ ಕರಿತೀವಲ್ಲ, ಇವೆಲ್ಲವೂ ಭಾರತದ ಸಂವಿಧಾನದ ಅಡಿಯಲ್ಲೇ ಬರ್ತವೆ. ಭಾರತ ಸಂವಿಧಾನದ ಕಾನೂನಿನ ಚೌಕಟ್ಟಿನ ಒಳಗಡೆನೆ ಅಲ್ಲಿರ್ತಕ್ಕಂಥ ಎಲ್ಲ ಬೈಲಾದ ಲಾಗಳು ಅಥವಾ ನೀತಿ ನಿಯಮಗಳು ಇರಬೇಕು. ಇದು ಹೀಗೆ ಒಂದು ಧರ್ಮ ಸಂಸತ್ನ ತಮ್ಮ ತಾವೇ ಒಂದು ಮಾಡ್ಕೊಂಡಿರ್ಬೋದೇನೋ, ಅದನ್ನು ಭಾರತಕ್ಕೆ ಕೊಡೋಕ್ಕಾಗಲ್ಲ. ಭಾರತ ಜನಜೀವನಕ್ಕೆ ಅದನ್ನು ಅನ್ವಯಿಸೋಕ್ಕೆ ಸಾಧ್ಯವೇ ಇಲ್ಲ, ಅಸಂಭವ. ಬರೆದಿಟ್ಕೊಳ್ಳಿ, ಯಾವ ಧರ್ಮಗುರುವು ಭಾರತಕ್ಕೆ ಒಂದು ಹೊಸ ಸಂವಿಧಾನವನ್ನು ಬರೆಯೋಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಭಾರತಕ್ಕೆ ಸಂವಿಧಾನ ಬರೆಯುವಂಥ ಹಕ್ಕು ಅಧಿಕಾರಗಳನ್ನು ಪ್ರಜೆಗಳು ಪ್ರತಿನಿಧಿಗಳಿಗೆ ಕೊಡ್ತಾರೆ. ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ಸ್ ಅಂದರೆ ಜನರಿಂದ ಆಯ್ಕೆಯಾದಂಥ ಎಮ್ ಎಲ್ ಎಗಳು, ಎಂ ಪಿಗಳು, ಅವರಿಂದ ಆಯ್ಕೆಯಾದಂಥ ಮಂತ್ರಿಗಳು ಸಂವಿಧಾನವನ್ನು ರಚನೆ ಮಾಡೋದಕ್ಕೋಸ್ಕರ ಚರ್ಚೆ ಮಾಡಬೇಕು, ಅಲ್ಲಿ ಗೊತ್ತುವಳಿ ಮಂಡಿಸಬೇಕು. ಅದು ಇಡೀ ದೇಶದಾದ್ಯಂತ ಎಲ್ಲರೂ ಒಕ್ಕರ್ಲಿಂದ ನಮಗೊಂದು ಹೊಸ ಸಂವಿಧಾನ ಬೇಕು ಅಂತ ಕೇಳಬೇಕು. ಮತ್ತು ಅಲ್ಲಿರ್ತಕ್ಕಂಥ ವಿರೋಧ ಪಕ್ಷ ಆಗಿರ್ಬೋದು, ಎಲ್ಲ ಬೇರೆ ಬೇರೆ ಪಕ್ಷಗಳಿಂದ ಗೆದ್ದೋಗಿರ್ತಕ್ಕಂಥ ಆಲ್ ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ ರೆಪ್ರೆಸೆಂಟೇಟಿವ್ಸ್ ಅಥವಾ ಎಲ್ಲ ಜನಪ್ರತಿನಿಧಿಗಳು ಅವರೆಲ್ಲರೂ ಕುಳಿತು ಚರ್ಚೆ ಮಾಡಬೇಕು. ಚರ್ಚೆ ಮಾಡಿ, ಸುದೀರ್ಘವಾಗಿ ಚರ್ಚೆ ಮಾಡಿ, ಆನಂತರ ಸಂವಿಧಾನ ತಜ್ಞರನ್ನು ಕರೆಸಿ ಅವ್ರ ಜೊತೆಗೆ ಸಮಾಲೋಚನೆ ಮಾಡಿ ಒಂದು ಹೊಸ ಸಂವಿಧಾನನ ಬರೆಯುವಂಥ ಸಂದರ್ಭ ಬರ್ಬೋದೇನೋ ಮುಂದೆ, ಗೊತ್ತಿಲ್ಲ. ಆದರೆ ಈಗಿನ ಸಂವಿಧಾನದಲ್ಲಿ ಯಾವ ದೋಷಗಳು ಇಲ್ಲ. ಹಾಗಾಗಿ ಸಂವಿಧಾನದ ಬದಲಾವಣೆಯಾಗಲಿ, ಸಂವಿಧಾನವನ್ನು ಹೊಸದಾಗಿ ರಚನೆ ಮಾಡಬೇಕು ಅಂತಕ್ಕಂಥ ಇವತ್ತಿನ ಈ ಕಿಡಿಗೇಡಿ ಹೇಳಿಕೆಗಳಿದಾವಲ್ಲ, ಇವೆಲ್ಲವೂ ಒಂದು ಜನಜೀವನವನ್ನು ದಿಕ್ಕು ತಪ್ಪಿಸುವಂಥ, ರಾಷ್ಟ್ರಕ್ಕೆ ದ್ರೋಹ ಬಗೆಯುವಂಥ, ಅಥವಾ ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ಸ್ ಮುಖಕ್ಕೆ ಮಸಿ ಬಳಿಯುವಂಥ, ಅಥವಾ ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ಸನ್ನ ಎಲೆಕ್ಟ್ ಮಾಡಿದಂಥ ಪ್ರಜೆಗಳ ಮುಖಕ್ಕೆ ಮಸಿ ಬಳಿಯುವಂಥ ಕೃತ್ಯಗಳಾಗುತ್ತೆ ಇದು. ಹಾಗಾಗಿ ಇವ್ರ ಮೇಲೆ ಸುಮೋಟೋ ಕೇಸ್ಗಳನ್ನ ಹಾಕಿ ಇವ್ರನ್ನ ಜೈಲಿಗೆ ಕಳಿಸ್ಬೇಕು. ಆಕ್ಚುಲಿ ನಿಜವಾಗ್ಲೂ ಜನಪ್ರತಿನಿಧಿಗಳು ಸ್ವಲ್ಪನಾದರೂ ಇವರಿಗೆ ಘನತೆ ಗೌರವ ಅಂತಿದ್ರೆ, ನಾವು ಜನಪ್ರತಿನಿಧಿಗಳಾಗಿ ಸಂವಿಧಾನವನ್ನು ರಕ್ಷಣೆ ಮಾಡುವ, ಸಂವಿಧಾನವನ್ನು ಜಾರಿ ಮಾಡುವ ಜಾಗದಲ್ಲಿದ್ದೀವಿ. Who are you to write a constitution to India? ನೀವು ನಮಗೆ ಅವಮಾನ ಮಾಡ್ತಾ ಇದ್ದಾರೆ ಅಂತ ಹೇಳಿ ಈ ಸ್ವಾಮೀಜಿಗಳನ್ನ ಜೈಲಿಗೆ ತಳ್ಳಬೇಕು. ಆಕ್ಚುಲಿ ದೇಶದ್ರೋಹದ ಕೇಸಡಿಯಲ್ಲಿ ಮಾಡ್ತಾ ಇದ್ದಾರಾ? ಇವರೆಲ್ಲರೂ ತಲೆ ತೆಗೆಸ್ಕೊಂಡು ಕೂತಿದ್ದಾರೆ ನಾಚಿಕೆ ಇಲ್ದೇನೆ. ರಾಜಕಾರಣಿಗಳು ರಾಜಕಾರಣಿಗಳಿಗೆ ಅಧಿಕಾರ ಕೊಟ್ಟಿರ್ತಕ್ಕಂಥದ್ದು ಈ ದೇಶದ ಪ್ರಜೆಗಳು. ಏನಾದರೂ ಬರೀಬೇಕು ಅಂತ ಮನಸ್ಸು ಮಾಡಿದ್ರೆ ರಾಜಕಾರಣಿಗಳು ಮನಸ್ಸು ಮಾಡಬೇಕು. ಇದನ್ನ ಎಲ್ಲ ಪಕ್ಷದ, ಸರ್ವ ಪಕ್ಷದ ಗೆದ್ದಿರ್ತಕ್ಕಂಥ ಪ್ರತಿನಿಧಿಗಳು ಮಾಡಬೇಕು ಈ ಕೆಲಸವನ್ನ. ಸ್ವಾಮೀಜಿಗಳ ಕೈಗಳು ಕೊಟ್ಬಿಟ್ಟು ಅದು ಯಾವುದೋ ಧರ್ಮ ಸಂಸತ್ ಮಾಡ್ತಾರಂತೆ, ಆ ಧರ್ಮ ಸಂಸತ್ನಲ್ಲಿ ಹೊಸ ಸಂವಿಧಾನ ಬರೀತಾರಂತೆ, ಅದನ್ನು ತಗೊಂಡು ರಾಜ್ಯಪಾಲರು ಸಲ್ಲಿಸ್ತಾರಂತೆ, ಪ್ರಧಾನಮಂತ್ರಿಗಳು ಸಲ್ಲಿಸ್ತಾರಂತೆ, ಅವರು ಅದನ್ನು ಜಾರಿ ಮಾಡಿಬಿಡ್ತಾರಂತೆ. ಸಾಧ್ಯವೇನ್ರಿ ಇದು? ಯಾವುದೇ ಕಾರಣಕ್ಕೂ ಸಾಧ್ಯವಿಲ್ಲ. ಬರೆದಿಟ್ಕೊಳ್ಳಿ, ಸಾಧ್ಯವಿಲ್ಲ, ಸಾಧ್ಯವಿಲ್ಲ, ಸಾಧ್ಯವಿಲ್ಲ. ಇತಿಹಾಸದ ಪ್ರಜ್ಞೆ ಇರಬೇಕು. ಭಾರತದ ಸಂವಿಧಾನವನ್ನು ಬರೆಯೋದಕ್ಕೆ ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೇಳು ದಿನಗಳ ಕಾಲ ತಗೊಂಡಿದ್ದಾರೆ. ಮತ್ತು ಸಂವಿಧಾನವನ್ನು ರಚನೆ ಮಾಡೋದಕ್ಕೋಸ್ಕರನೇ ಸ್ವಾತಂತ್ರ್ಯ ಪೂರ್ವದಲ್ಲಿ, ಇನ್ನೂ ಭಾರತ ದೇಶಕ್ಕೆ ಸ್ವಾತಂತ್ರ್ಯವೇ ಬಂದಿಲ್ಲದೆ ಇರತಕ್ಕಂಥ ಸಂದರ್ಭದಲ್ಲಿ ಬ್ರಿಟಿಷರು ನಿಮಗೆ ನಿಮ್ಮದೇ ಆದಂಥ ಒಂದು ಸಂವಿಧಾನವನ್ನು ಬರ್ಕೊಳ್ಳಿ ಅಂತ ಹೇಳಿದ ಮೇಲೆ ಭಾರತದಲ್ಲಿ ಸ್ವಾತಂತ್ರ್ಯ ಪೂರ್ವದಲ್ಲಿ, ಗೊತ್ತಾಯ್ತಲ್ಲ, ಒಂದು ಸಂವಿಧಾನ ರಚನೆಗೋಸ್ಕರನೇ ಒಂದು ಚುನಾವಣೆ ನಡೆಯುತ್ತೆ. ಬ್ರಿಟಿಷರು ಸಾವಿರದ ಒಂಬೈನೂರ ನಲವತ್ತೇಳನೇ ಇಸ್ವಿಗೆ ನಿಮಗೆ ಸ್ವಾತಂತ್ರ್ಯ ಕೊಡ್ತೀವಿ, ನಿಮ್ಮದೇ ಆದಂಥ ಸಂವಿಧಾನ ಬರ್ಕೊಳ್ಳಿ ಅಂತ ಹೇಳಿದ ಮೇಲೆ ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ಮೊದಲ ಚುನಾವಣೆ ನಡೆಯುತ್ತೆ, ಭಾರತದ ಚುನಾವಣೆ. ಅದು ಯಾತಕ್ಕೋಸ್ಕರ ನಡೆದ ಚುನಾವಣೆ? ಸರ್ಕಾರ ರಚನೆ ಮಾಡೋಕ್ಕೋಸ್ಕರ ನಡೆದ ಚುನಾವಣೆ ಅಲ್ಲ ಅದು, ಸಂವಿಧಾನವನ್ನು ರಚನೆ ಮಾಡೋಕ್ಕೋಸ್ಕರ ನಡೆದಂಥ ಚುನಾವಣೆ ಅದು. ಆ ಆ ಚುನಾವಣೆಯಲ್ಲಿ ಒಟ್ಟಿಗೆ ಮುನ್ನೂರ ಎಂಬತ್ತೊಂಬತ್ತು ಜನ ಜನಪ್ರತಿನಿಧಿಗಳು ಆಯ್ಕೆ ಆಗ್ತಾರೆ. ವಿವಿಧ ಈ ಮುನ್ನೂರ ಎಂಬತ್ತೊಂಬತ್ತು ಸಂಸದರಲ್ಲಿ ಇನ್ನೂರ ತೊಂಬತ್ತೆರಡು ಜನ ಜನರಿಂದ ಆಯ್ಕೆಯಾದಂಥವ್ರು, ತೊಂಬತ್ಮೂರು ಜನ ಬೇರೆ ಬೇರೆ ಪ್ರಿನ್ಸ್ಲಿ ಸ್ಟೇಟ್ಸ್ ಅಂತಿದ್ವಲ್ಲ ಅವಾಗ, ಇನ್ನೂ ಕೆಲವರು ರಾಜಮನೆತನಗಳು ಭಾರತ ಸರ್ಕಾರಕ್ಕೆ ಸೇರಿರಲಿಲ್ವಲ್ಲ, ಅಂತಹ ಪ್ರಿನ್ಸ್ಲಿ ಸ್ಟೇಟ್ಗಳಿಂದ ಆಯ್ಕೆ ಮಾಡಿದಂಥ ಆಯ್ಕೆ ಆದಂಥವ್ರು. ಮತ್ತು ನಾಲ್ಕು ಜನ ಚೀಫ್ ಕಮಿಷನರ್ಸ್ ಅಂತಿದ್ರು ಬ್ರಿಟಿಷ್ ಸರ್ಕಾರದ ಪ್ರತಿನಿಧಿಗಳು. ಇವರೆಲ್ಲರೂ ಸೇರಿಸಿದ್ರು ಒಟ್ಟಿಗೆ ಮುನ್ನೂರ ಎಂಬತ್ತೊಂಬತ್ತು. ಹೀಗೆ ವಿವಿಧ ಅಸೆಂಬ್ಲಿಗಳಿಂದ ಆಯ್ಕೆಯಾಗಿ ಬಂದಂಥ ಮುನ್ನೂರ ಎಂಬತ್ತೊಂಬತ್ತು ಜನಪ್ರತಿನಿಧಿಗಳು ಸೇರಿ ಒಂದು ಇಂಟ್ರಿಮ್ ಗವರ್ನಮೆಂಟ್ ಅನ್ನು ರಚನೆ ಮಾಡ್ತಾರೆ. ನೆಹರು ಅವರ ಪ್ರಧಾನಮಂತ್ರಿ ಆಗ್ತಾರೆ ಅವಾಗ, ಮತ್ತು ಬಾಬು ರಾಜೇಂದ್ರ ಪ್ರಸಾದ್ ಅವರು ಒಕ್ಕೊರಲಿಂದ ಅವರ ಒಂದು ಈ ಸರ್ಕಾರದ ಅಧ್ಯಕ್ಷರಾಗ್ತಾರೆ, ರಾಷ್ಟ್ರಾಧ್ಯಕ್ಷರಾಗ್ತಾರೆ. ರಾಷ್ಟ್ರಾಧ್ಯಕ್ಷರಂದ್ರೆ ಅವರು ಸಂವಿಧಾನ ರಚನಾ ಸಮಿತಿಯ ಅಧ್ಯಕ್ಷರಾಗ್ತಾರೆ. ಸಂವಿಧಾನ ರಚನಾ ಸಮಿತಿಯಲ್ಲಿ ಅನೇಕ ಉಪ ಸಮಿತಿಗಳಿರ್ತವೆ. ಅದರಲ್ಲಿ ಸಂವಿಧಾನ ಕರಡು ರಚನೆ ಅಂತಕ್ಕಂಥದ್ದು ಒಂದು ಮುಖ್ಯವಾದಂಥ ಸಮಿತಿ. ಈ ಕರಡು ರಚನಾ ಸಮಿತಿಗೆ ಏಳು ಜನ ಸದಸ್ಯರ ಜೊತೆಗೆ ಒಬ್ಬರು ಅಧ್ಯಕ್ಷರನ್ನ ಆಯ್ಕೆ ಮಾಡ್ತಾರೆ. ಅಧ್ಯಕ್ಷರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಸೊ ಇವರ ಅಧ್ಯಕ್ಷತೆಯಲ್ಲಿ ಸಂವಿಧಾನದ ಕರಡು ರಚನೆ ಆಗುತ್ತೆ. ಈ ಕರಡು ರಚನೆ ಆದಮೇಲೆ ಆವಾಗ ಕಾಲ ಕಾಲಕ್ಕೆ ಕಾಲ ಕಾಲಕ್ಕೆ ಸಂಸತ್ತಿನಲ್ಲಿ ಇರ್ತಕ್ಕಂಥ ಎಲ್ಲ ಜನಪ್ರತಿನಿಧಿಗಳು, ಈ ಒಂದು ಸಂವಿಧಾನ ರಚನಾ ಸಭೆಯ ಜನಪ್ರತಿನಿಧಿಗಳು ಸೇರಿ ಚರ್ಚೆ ಮಾಡ್ತಾರೆ. ಮಹಿಳೆಯರು ಇರ್ತಾರೆ, ಬೇರೆ ಬೇರೆ ಧರ್ಮದವರು ಇರ್ತಾರೆ, ಬೇರೆ ಬೇರೆ ಜಾತಿಯವರು ಇರ್ತಾರೆ. ಅಲ್ಲಿ ಎಲ್ಲ ಜಾತಿ ಜನಸಂಖ್ಯೆ ಮಹಿಳೆಯರಿಂದ ಪುರುಷರಿಂದ ಕೂಡಿದ್ದಂಥ ಸಂವಿಧಾನ ರಚನಾ ಸಭೆಯಲ್ಲಿ ಈ ಕರಡು ಸಮಿತಿ ರಚನೆ ಮಾಡಿದಂಥ ಕಾನೂನುಗಳು, ಪರಿಚ್ಛೇದಗಳು ಚರ್ಚೆ ಆಗ್ತವೆ. ಹೀಗೆ ಚರ್ಚೆಗಳು ಪ್ರತಿದಿನ ನಡೆದು ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೇಳು ದಿನಗಳ ಕಾಲ ನಿರಂತರವಾಗಿ ಚರ್ಚೆ ಆಗ್ತವೆ ಸಂವಿಧಾನ ರಚನೆ ಆದಮೇಲೆ, ಸುಮ್ಮ ಸುಮ್ಮನೆ ಇಲ್ಲ. ಹೀಗೆ ಚರ್ಚೆ ಆಗಿ ಎಷ್ಟೋ ಕಾನೂನುಗಳನ್ನ ನಾವು ಅಲ್ಲಿ ಒಮಿಟ್ ಮಾಡ್ತಾರೆ, ಎಷ್ಟೋ ಕಾನೂನುಗಳನ್ನ ಸೇರಿಸ್ತಾರೆ, ಮತ್ತೆ ತಿದ್ದುಪಡಿ ಆಗ್ತವೆ ಆಗ್ಲೇ. ಸೊ ಇವೆಲ್ಲ ಆಗಿ ಒಂದು ಒಂದು ಫೈನಲ್ ಡ್ರಾಫ್ಟ್ ಅಂತಕ್ಕಂಥದ್ದನ್ನ ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರರಲ್ಲಿ ಅಧ್ಯಕ್ಷರಿಗೆ ಫೈನಲ್ ಡ್ರಾಫ್ಟನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಲ್ಲಿಸ್ತಾರೆ. ಸೊ ಅಲ್ಲಿ ಅನೇಕ ಚರ್ಚೆಗಳಿಂದ ಆದಂಥ, ಎಲ್ಲರ ಒಕ್ಕೊರಲಿಂದ ಒಪ್ಪಿತವಾದಂಥ ಸಂವಿಧಾನ ಅದು, ಅದ್ಭುತವಾದಂಥ ಸಂವಿಧಾನ. ಇದು ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತರಿಂದ ಜಾರಿಗೆ ಬರುತ್ತೆ. ಆಮೇಲೆ ಬಂದಂಥ ಸಾವಿರದ ಒಂಬೈನೂರ ಐವತ್ತೆರಡರ ಚುನಾವಣೆ ಇದೆಯಲ್ಲ, ಅದು ಭಾರತ ಸರ್ಕಾರದ ಪ್ರಥಮ ಸಾರ್ವತ್ರಿಕ ಚುನಾವಣೆ, ಸರ್ಕಾರ ನಮ್ಮ ಸರ್ಕಾರ ನಡೆಸೋದಕ್ಕೆ. ಸೊ ಇಷ್ಟು ಚರ್ಚೆಗಳಾಗಿ, ಇಷ್ಟು ವಿದ್ವಾಂಸರುಗಳಿಂದ ಕೂಡಿದಂಥ, ವಿದ್ವಜ್ಜನರಿಂದ ಕೂಡಿ ರಚನೆ ಆದಂಥ ಸಂವಿಧಾನದಲ್ಲಿ ದೋಷ ಏನು ಕಂಡಿದ್ದೀರ ನೀವು? ಕಾಲಕಾಲಕ್ಕೆ ತಿದ್ದುಪಡಿ ಮಾಡ್ಕೊಳ್ಳಿ, ಕಾಲಕಾಲಕ್ಕೆ ಬದಲಾದಂಗೆನೆ ನೀವು ಬೇಕಾದಂಥ ಕಾನೂನುಗಳನ್ನ ತಿದ್ದುಪಡಿ ಮಾಡ್ಕೋಬಹುದು ಅಂತ ಸಂವಿಧಾನದಲ್ಲಿ ಅವಕಾಶ ಇದೆ. ಹೀಗಿರುವಾಗ ಬೇಕಾದಷ್ಟು ತಿದ್ದುಪಡಿಗಳು ನಡೆದಿವೆ. ಆದರೆ ಉದ್ದೇಶಪೂರ್ವಕವಾಗಿ ಸಂಘ ಪರಿವಾರದವರು ಅಥವಾ ಬಿಜೆಪಿ ಅಧಿಕಾರಕ್ಕೆ ಬರ್ತಿದ್ದಂಗೆ ಸಂವಿಧಾನ ಬದಲಾಯಿಸ್ತೀವಿ, ಸಂವಿಧಾನ ಪರಾಮರ್ಶೆ ಮಾಡ್ತೀವಿ ಅಂತ ಹೇಳಕ್ ಹೊರಟಿದ್ದವರು ಈಗ ಇದ್ದಕ್ಕಿದ್ದಾಗೇನೆ ಧರ್ಮ ಸಂಸತ್ತಿಗೆ ಕುಮ್ಮಕ್ಕು ಕೊಟ್ಟು ಅಥವಾ ಧರ್ಮ ಸಂಸತ್ ಮುಖಾಂತರ ಹೊಸ ಸಂವಿಧಾನ ತರ್ತಾ ಇದ್ದೀವಿ, ಅದರ ನಡವಳಿಗಳು ಹಿಂಗಿರ್ತವೆ ಅಂತ ಜನಗಳಿಗೆ ಒಂದು ಟೆಸ್ಟ್ ಡೋಸ್ ಕೊಡ್ತಾ ಇದ್ದೀರಾ ನೀವು. ಈ ಟೆಸ್ಟ್ ಡೋಸ್ಗೆ ಜನಗಳು ಪ್ರಚೋದನೆಗೊಳಗಾಗಲ್ಲ.
ಒಂದು ವೇಳೆ ನೀವೇನಾದರೂ ಇಂಥ ಕಿಡಿಗೇಡಿ ಕೆಲಸಗಳನ್ನ ಮಾಡಿ ಹೊಸ ಸಂವಿಧಾನ ಬರಿತೀವಿ ಅಂತ ಧರ್ಮ ಸಂಸತ್ ಮುಖಾಂತರವೋ ಅಥವಾ ಸರ್ವ ಸಂಘ ಪರಿತ್ಯಾಗಿಗಳು ಅಂತ ಎನಿಸ್ಕೊಂಡಂಥವರ ಮುಖಾಂತರವೋ ನೀವು ಹೇಳೋ ಹೊರಟು ಜನಗಳನ್ನ ಗಲಭೆಗೆ ಎಬ್ಬಿಸಿದ್ರೆ ಈ ಜನಗಳಲ್ಲಿರುವಂಥ ಒಂದು ಗಲಭೆಯ ಹೊಣೆಯನ್ನು ಸರ್ಕಾರಗಳು ಹೊರಬೇಕಾಗುತ್ತೆ. ಬಹಳ ಎಚ್ಚರಿಕೆಯಿಂದ ಇರಬೇಕಂತ ಸೂಕ್ಷ್ಮವಾದಂಥ ವಿಚಾರ ಇದು. ಧರ್ಮ ಸಂಸತ್ತಿಗೆ ಅಧಿಕಾರ ಇಲ್ಲ, ಸಂಸತ್ತಿಗೆ ಮಾತ್ರ ಇರೋದು. ಅದು ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ಸ್ ಇರ್ತಕ್ಕಂಥ ಸಂಸತ್ತಿಗೆ ಈ ಅಧಿಕಾರ ಇದೆ. ಯಾವಾಗಿದೆ ಅಲ್ಲಿ ವಿರೋಧ ಪಕ್ಷ ಎನ್ನದೇ ಅಥವಾ ಆಡಳಿತ ಪಕ್ಷ ಅನ್ನದೇ ಗೆದ್ದಂಥ ಪ್ರತಿಯೊಬ್ಬ ವ್ಯಕ್ತಿನೂ ಕೂತು ನಮಗೊಂದು ಚರ್ಚೆ, ನಮಗೊಂದು ಹೊಸ ಸಂವಿಧಾನ ಬೇಕು ಅಂತ ಜನಗಳ ಹತ್ರ ಕೇಳಬೇಕು. ಪೀಪಲ್ಸ್ ಪಾರ್ಲಿಮೆಂಟಲ್ಲಿ ಚರ್ಚೆ ಆಗಬೇಕು. ಇದು ಸುಮ್ಮ ಸುಮ್ಮನೆ ಮಾಡೋಕ್ಕಾಗಲ್ಲ, ಅಷ್ಟು ಸುಲಭ ಅಲ್ಲ ಇದು. ರೆಸೊಲ್ಯೂಷನ್ಸ್ ಪಾಸ್ ಆಗಬೇಕು ಮತ್ತು ಸಂವಿಧಾನದಲ್ಲಿ ಏನು ವಿಫಲ ಇದೆ, ಸಂವಿಧಾನ ಯಾಕೆ ನಮಗೆ ಚೇಂಜ್ ಆಗಬೇಕು ಅನ್ನೋದ್ರ ಬಗ್ಗೆ ಕಾರಣಗಳನ್ನ ಕೊಡಬೇಕು. ಅನೇಕ ಚರ್ಚೆಗಳಾಗಬೇಕು. ಒಂದು ಸಣ್ಣ ಕಾನೂನು ಸೇರಿಸೋದಕ್ಕೆ, ಒಂದು ಹೊಸ ಕಾನೂನು ತರೋದಕ್ಕೆ ಎಷ್ಟೆಲ್ಲ ಚರ್ಚೆಗಳಾಗ್ತವೆ, ಎಷ್ಟೆಲ್ಲ ಮಾನದಂಡಗಳಿದೆ ಅಲ್ಲಿ. ಅಂಥದ್ರಲ್ಲಿ ಒಂದು ಇಡೀ ಇಡೀ ಸಂವಿಧಾನವನ್ನೇ, ಭಾರತ ಸಂವಿಧಾನವನ್ನೇ ಚೇಂಜ್ ಮಾಡಿ ಹೊಸ ಸಂವಿಧಾನವನ್ನು ಕೊಡ್ತೀವಿ ಅಂತಂದರೆ ಯಾರ ಅಭಿಪ್ರಾಯ ತಗೊಂಡು ಕೊಡ್ತಾ ಇದ್ದೀರಿ ನೀವು? ಯಾರ ಅಭಿಪ್ರಾಯದ ಮೇಲೆ ಕೊಡ್ತಾ ಇದ್ದೀರಿ? ಜನಗಳ ಅಭಿಪ್ರಾಯ. ಸಂಸದೀಯ ಪ್ರಜಾಪ್ರಭುತ್ವ ಅಂತಂದರೆ ಭಾರತದಲ್ಲಿರ್ತಕ್ಕಂಥದ್ದು ಯಾವುದೇ ವಿಧವಾದಂಥ ಸರ್ಕಾರವು ಉತ್ತರದಾಯಿತ್ವದಲ್ಲಿರುತ್ತೆ. ಸರ್ಕಾರದ ಹೆಡ್ ಆಗಿರ್ತಕ್ಕಂಥವ್ರು ಯಾರಿಂದ ನೇಮಿಸ ನೇಮಿಸಲ್ಪಡ್ತಾರೆ? ಶಾಸಕಾಂಗದಿಂದ ನೇಮಿಸಲ್ಪಡ್ತಾರೆ. ಆ ಶಾಸಕಾಂಗವು ಜನರಿಂದ ನೇಮಿಸಲ್ಪಡುತ್ತೆ. ಹಾಗಾಗಿ ಅವರು ಜನರಿಗೆ ಮತ್ತು ಶಾಸಕಾಂಗಕ್ಕೆ ಉತ್ತರದಾಯಿತ್ವವನ್ನು ಹೊಂದಿರತಕ್ಕಂಥದ್ದು. ಅವರಿಗೆ ಸ್ವಯಂ ಪವರ್ ಇಲ್ಲ. ಪ್ರೈಮ್ ಮಿನಿಸ್ಟರ್ಗಾಗಲಿ, ಚೀಫ್ ಮಿನಿಸ್ಟರ್ಗಾಗಲಿ ಅಥವಾ ಒಂದು ಮಿನಿಸ್ಟ್ರಿಗಾಗಲಿ ಪವರ್ ಇಲ್ಲ. ಸಂವಿಧಾನ ಬದಲಾಯಿಸುವ, ಸಂವಿಧಾನ ಪರಾಮರ್ಶೆ ಮಾಡುವ ಅದು ಎಲ್ಲ ಮೇಲ್ಮನೆಯಲ್ಲಿ, ಕೆಳಮನೆಯಲ್ಲಿ ಅಥವಾ ವಿಧಾನಸಭೆಗಳಲ್ಲಿ ಒಪ್ಪಿತ ಆಗಬೇಕು, ಚರ್ಚೆ ಆಗಬೇಕು. ಇದು ಫೆಡರಲ್ ಸ್ಟ್ರಕ್ಚರ್ ಅಂತ ಕರಿತೀವಿ ಭಾರತದ ಒಂದು ವ್ಯವಸ್ಥೆಯನ್ನು, ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು. ಇಂಥ ಫೆಡರಲ್ ಸ್ಟ್ರಕ್ಚರು ಬಹಳ ಗಟ್ಟಿಯುತವಾಗಿದೆ, ಜನರ ಪ್ರೀತಿಯನ್ನು ಗಳಿಸಿದೆ ಮತ್ತು ಜನರಿಗೆ ಅನುಕೂಲ ಮಾಡುವಂಥ ಎಲ್ಲ ಕಾನೂನುಗಳನ್ನ ಸಂವಿಧಾನದಲ್ಲಿ ಅಡಕ ಮಾಡಲಾಗಿದೆ. ಅದ್ಭುತವಾದಂಥ ಪೀಠಿಕೆ ಇದೆ. ಇಂತಹ ಸಂವಿಧಾನ ಜಗದ್ವಿಖ್ಯಾತವಾದಂಥ ಸಂವಿಧಾನ, ಎಲ್ಲ ಜಗತ್ತಿನಲ್ಲಿ ಭಾರತದಂಥ ಸಂವಿಧಾನ ಇರಬೇಕು ಅಂತ ಕೇಳೋ ಸಂದರ್ಭದಲ್ಲಿ ಈ ಸಂವಿಧಾನ ಸರಿಯಿಲ್ಲ, ಈ ಸಂವಿಧಾನ ಸರಿಯಿಲ್ಲ ಅಂತ ಕಿಡಿಗೇಡಿ ಹೇಳಿಕೆಗಳು ಕೊಡ್ತಿರಲ್ಲ, ನಿಮ್ಗೆ ಏನಾದ್ರೂ ಸ್ವಲ್ಪನಾದ್ರೂ ರಾಷ್ಟ್ರಭಕ್ತಿ ಗೌರವ ಅನ್ನೋದಿದೆಯಾ? ಸರ್ವಸಂಗ ಪರಿತ್ಯಾಗಿಗಳ ಕೆಲಸ ಏನು? ಧರ್ಮದ ಕೆಲಸ ಏನು? ಧರ್ಮದ ಕೆಲಸ ನೀವೇನಾದರೂ ಸಲಹೆಗಳು ಕೊಟ್ಟರೆ ಕೊಡಿ, ಪ್ರೀತಿಯಿಂದ ನಿಮ್ಮ ಒಂದು ಸಲಹೆಗಳನ್ನ ನಾವು ಸ್ವೀಕರಿಸ್ತೀವಿ, ಬಿಡ್ತೀವಿ ನಮಗೆ ಸೇರಿದ ಜನಗಳಿಗೆ, ಅಥವಾ ಜನಗಳ ನಡುವೆ ಸಾಮರಸ್ಯವನ್ನು ತಂದುಕೊಡಿ ಮತ್ತು ಜನಗಳ ನಡುವೆ ಈಗಾಗಲೇ ಇರ್ತಕ್ಕಂಥ ಒಂದು ಕೋಮು ದ್ವೇಷದ ಭಾವನೆಗಳನ್ನ ಅಳಿಸಾಕುವಲ್ಲಿ ಶಾಂತಿ ಸೌಹಾರ್ದತೆಯನ್ನು ಸ್ಥಾಪನೆ ಮಾಡೋದ್ರಲ್ಲಿ ನಿಮ್ದೇನಾದರೂ ಸಹಾಯ ಮಾಡೋದಾದರೆ ನಿಮ್ಮ ಧ್ಯಾನಗಳು, ನಿಮ್ಮ ಒಂದು ತಪಸ್ಸಕ್ತಿ ಅಥವಾ ನಿಮಗೇನೋ ಒಂದು ಹೊಸ ಥರದ ಆಲೋಚನೆಗಳಿರ್ತಾವಲ್ಲ, ಅದನ್ನು ತಂದು ಜನರ ಶಾಂತಿ ನೆಮ್ಮದಿಯನ್ನು ಉಂಟು ಮಾಡೋದಕ್ಕೆ ಕೊಡಿ. ಅಥವಾ ರಾಜರುಗಳಿಗೆ, ಆಳ್ವಿಕೆ ಮಾಡ್ತಕ್ಕಂಥ ಜನಪ್ರತಿನಿಧಿಗಳಿಗೆ ಸಲಹೆ ಸೂಚನೆಗಳು ಕೊಡಿ. ಎಲ್ಲರನ್ನೂ ಒಗ್ಗಟ್ಟಾಗಿ ತೆಗೆದುಕೊಂಡದ್ದು ಹೇಗೆ, ದೇಶವನ್ನು ಒಂದು ಅಭಿವೃದ್ಧಿ ಪಥದಲ್ಲಿ ಕೊಂಡೋಗೋದು ಹೇಗೆ ಅನ್ನೋದ್ರ ಬಗ್ಗೆ ಹೇಳ್ಕೊಡಿ ಸ್ವಾಮೀಜಿಗಳೇ. ಸಂವಿಧಾನ ಬರೆಯೋ ಹಕ್ಕು ನಿಮಗಿಲ್ಲ. ಸಂವಿಧಾನ ಬರೆಯೋಕ್ಕೆ ನೀವು ಸಂವಿಧಾನ ತಜ್ಞರಲ್ಲ. ನೀವು ಸಾಮಾಜಿಕ ವ್ಯವಸ್ಥೆ ಆಗಲಿ, ಆರ್ಥಿಕ ವ್ಯವಸ್ಥೆ ಆಗಲಿ, ರಾಜಕೀಯ ವ್ಯವಸ್ಥೆ ಆಗಲಿ, ಶೈಕ್ಷಣಿಕ ವ್ಯವಸ್ಥೆ ಆಗಲಿ, ಸಾಂಸ್ಕೃತಿಕ ವ್ಯವಸ್ಥೆ ಯಾವುದೂ ಗೊತ್ತಿಲ್ಲ ನಿಮಗೆ. ನೀವೆಲ್ಲರೂ ಇಡೀ ದೇಶದ ತಲೆನೋವು ನಮಗೆ ಯಾಕೆ ಅಂತೇಳಿ ಎಲ್ಲ ಸರ್ವವನ್ನು ತ್ಯಾಗ ಮಾಡ್ಬಿಟ್ಟು ಹೋಗಿದ್ವಿ ನಾವು ಅಂದ್ಬಿಟ್ಟು ಕಾವಿದಾರಿಗಳಾಗಿರ್ತಕ್ಕಂಥ ನಿಮಗೆ ಯಾಕೆ ಬೇಕು ಭಾರತದ ರಾಜಕಾರಣ? ಯಾಕೆ ಬೇಕು ಹೇಳಿ ನಿಮಗೆ? ನೀವೇನಾದರೂ ಜನಗಳಿಂದ ಆಯ್ಕೆಯಾಗಿರ್ತಕ್ಕಂಥ ಜನಪ್ರತಿನಿಧಿಗಳ?
ಅಥವಾ ಜನರಿಗೆ ಅವಕಾಶಗಳನ್ನು ಕಲ್ಸ್ ಕಲ್ಪಿಸುವಂಥ, ಜನಗಳಿಗೆ ಕೆಲಸ ಕೊಡುವಂಥ, ಜನಗಳಿಗೆ ಅಭಿವೃದ್ಧಿಗೆ ಬೇಕಾದಂಥ ಎಲ್ಲ ರೀತಿಯ ಸವಲತ್ತುಗಳನ್ನು ಒದಗಿಸ್ಕೊಡುವಂಥ ಶಕ್ತಿ ನಿಮಗಿದೆಯಾ? ನೀವು ಸರ್ಕಾರದ ಅಡಿಯಲ್ಲೇ ಇರ್ತೀರ. ಸರ್ಕಾರ ಕೊಟ್ಟಂಥ ಸವಲತ್ತುಗಳು ತಗೊಂಡೆ ನೀವು ನಿಮ್ಮ ನಿಮ್ಮ ಒಂದು ಕೆಲಸ ಕಾರ್ಯಗಳನ್ನ ಮಾಡ್ಕೋತಾ ಇದ್ದೀರ. ಅಂಥದ್ರಲ್ಲಿ ನೀವು ನಿಮ್ಮ ಕೆಲಸವನ್ನು ಮಾಡಬೇಕು ಅಷ್ಟೇ. ಧರ್ಮದ ಕೆಲಸ ಏನು? ಜನಗಳ ನಡುವೆ ಶಾಂತಿ ಸೌಹಾರ್ದತೆಯನ್ನು ತಂದು ಕೊಡುವಂಥದ್ದು, ಸಮಾಜದಲ್ಲಿ ಒಂದು ಸೌಹಾರ್ದಯುತವಂಥ ಬದುಕನ್ನು ತಂದು ಕೊಡೋದು ಅಷ್ಟೇ ನಿಮ್ಮ ಕೆಲಸ. ನಿಮ್ಗೆ ಸಾಧ್ಯವಾದರೆ, ಇಲ್ಲಾಂದರೆ ನೀವು ನೆಮ್ಮದಿಯಾಗಿ ನೀವು ಸಮಾಜವನ್ನು ಮರೆತುಬಿಟ್ಟು ಬೇಕಾದರೆ ಖುಷಿಯಾಗಿ ಸಂತೋಷದಿಂದ ನಿಮ್ಮ ಧ್ಯಾನನೋ ಅಥವಾ ತಪಸ್ಸನ್ನು ಮಾಡ್ಕೊಂಡಿರ್ಬೋದು, ಅದಕ್ಕೆ ನಮ್ಮ ತಕರಾರೇನೂ ಇಲ್ಲ. ಆದರೆ ನಿಮಗೆ ಸಂವಿಧಾನ ಬರೆಯುವಂಥ, ರಾಜಕೀಯವನ್ನು ನಿಯಂತ್ರಿಸುವಂಥ ಹಕ್ಕು ಅಥವಾ ಯಾವುದೇ ವಿಧವಾದ ಅಧಿಕಾರ ನಿಮಗಿಲ್ಲ ಅನ್ನುವುದನ್ನು ನೀವು ಸ್ಪಷ್ಟಪಡಿಸ್ಕೋಬೇಕು ಅಂತ ನಾನು ಈ ವಿಡಿಯೋ ಮುಖಾಂತರ ಹೇಳ್ತಾ, ಇಂತಹ ಒಂದು ಸಂವಿಧಾನವನ್ನು ಬರೆಯುವ ಶಕ್ತಿ ಯಾರಿಗೂ ಇಲ್ಲ, ಬೇರೆ ಯಾವುದೇ ವಿಧವಾದಂಥ ಸಂಘಟನೆಗಳಿಗಾಗಲಿ ಅಥವಾ ವ್ಯಕ್ತಿಗಳಿಗಾಗಲಿ ಇಲ್ಲ. ಅದು ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ಸ್ ಮಾತ್ರ ಅಂತಕ್ಕಂಥದ್ದನ್ನು ನಾನು ಸ್ಪಷ್ಟಪಡಿಸ್ತಾ ಇದ್ದೀನಿ ಈ ವಿಡಿಯೋದ ಮುಖಾಂತರ. ಇಷ್ಟೊತ್ತು ಕೇಳಿದ್ದಕ್ಕಾಗಿ ನಾನು ನಿಮಗೆಲ್ರಿಗೂ ವಂದನೆಗಳನ್ನು ಸಲ್ಲಿಸ್ತೀನಿ. ಭಾರತ ಸಂವಿಧಾನಕ್ಕೆ ಜಯವಾಗಲಿ, ಜೈ.